ಏನ್ರಿ ಮೀಡಿಯಾ ಕೇಳಿಲ್ವಾ ಆಡಿಯೋ? ಮಾಧ್ಯಮಗಳು ಅಂಥ ಮಕ್ಕಳು ಇಂಥ ಮಕ್ಕಳು, ನಂದೇನು ಕಿತ್ಕೊಳ್ಳ.
ಮೂರು ತಿಂಗಳಾಯಿತು Kannada ದ ಸುದ್ದಿವಾಹಿನಿಗಳಿಗೆ ದರ್ಶನ್ ವಿಷಯ ಬಿಟ್ಟರೆ ಬೇರೇನೂ ಇರಲಿಲ್ಲ. ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ದರ್ಶನ್, ದರ್ಶನ್, ದರ್ಶನ್. ಕಳೆದ ಮೂರು ತಿಂಗಳಿನಿಂದ ದರ್ಶನ್ ಮೇಲಿನ ಕೊಲೆ ಪ್ರಕರಣದಲ್ಲಿ ಸುದ್ದಿವಾಹಿನಿಗಳ ಕಿರುಚಾಟ, ಅರಚಾಟ, ಪರಚಾಟ ನೋಡಿ ನೋಡಿ ಎಲ್ರಿಗೂ ಸಾಕಾಗಿ ಹೋಗಿದೆ. ದರ್ಶನ್ ಅರೆಸ್ಟ್ ಆಗಿ ಕಸ್ಟಡಿ ಸೇರಿ ಜೈಲು ಪಾಲಾದರೂ ಕೆಲವು ಮಾಧ್ಯಮಗಳಲ್ಲಿರುವ ದರ್ಶನ್ ದ್ವೇಷಿಗಳ ಅರಚಾಟ, ಕಿರುಚಾಟ ಕೊನೆಯಾಗಲಿಲ್ಲ. ಬಳಿಕ ಜೈಲಿನ ಫೋಟೋ ವೈರಲ್ ಆಗಿದ್ದಕ್ಕೆ ಆಕಾಶವೇ ಕಳಚಿ ಬಿದ್ದಂತೆ ವರ್ತಿಸಿದರು. ಕೊನೆಗೆ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದರೂ ಅವರನ್ನ ಬಿಡದೆ ಅಲ್ಲೇ ಕೆಲವರು ಠಿಕಾಣಿ ಹೂಡಿದ್ರು. ಇವರು ಕೇವಲ ಸುದ್ದಿ ಕೊಟ್ಟದ್ದಲ್ಲ, ಹಲವು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ರು, ಅರ್ಧ ಸತ್ಯಗಳನ್ನ ಹೇಳಿದ್ರು, ಹಲವು ಕತೆ ಕಟ್ಟಿದ್ರು, ಪೂರ್ವಾಗ್ರಹ ಪೀಡಿತರಾಗಿ ವರ್ತಿಸಿದ್ರು. ಕಳೆದ ಮೂರನೇ ತಾರೀಕಿನಂದು ಪೊಲೀಸರು ಆರೋಪ ಪಟ್ಟಿ ಸಲ್ಲಿಸಿದ ಬಳಿಕವಂತೂ ಈ ಸುದ್ದಿವಾಹಿನಿಗಳ ಅರಚಾಟ ಮತ್ತಷ್ಟು ಹೆಚ್ಚಾಯಿತು. ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತೋ ಆ ಕ್ಷಣದಿಂದ ಶುರುವಾಗಿದ್ದ ಇವರ ಬ್ರೇಕಿಂಗ್ ನ್ಯೂಸ್ಗಳ ಹಾವಳಿ ಶುರುವಾಗಿತ್ತು. ಚಾರ್ಜ್ ಶೀಟ್ನಲ್ಲಿ ಏನಿದೆ ಗೊತ್ತಾ ಅಂತ Breaking News ಆರಂಭಿಸುವ ಇವರು ದರ್ಶನ್ ಕ್ರೌರ್ಯ, ದರ್ಶನ್ ರಾಕ್ಷಸಿ ಕೃತ್ಯ, ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಅಲ್ಲಿಗೆ ಒದ್ದ ಇಲ್ಲಿಗೆ ಒದ್ದ, ದರ್ಶನ್ ಪವಿತ್ರ ಗೌಡ ಸಂಬಂಧ ಅಂತೆಲ್ಲ ದಿನದ ಇಪ್ಪತ್ತ ನಾಲ್ಕು ಗಂಟೆಯನ್ನು ದರ್ಶನ್ ಪ್ರಕರಣದ ಚಾರ್ಜ್ ಶೀಟ್ಗೆ ತಮ್ಮ ಸಮಯ ಮೀಸಲಿಟ್ಟರು. ಆರೋಪ ಪಟ್ಟಿ ಸಲ್ಲಿಕೆಯಾದ ಕ್ಷಣದಿಂದ ಇವರ ಬ್ರೇಕಿಂಗ್ ನ್ಯೂಸ್ಗಳು ಆರಂಭವಾಗಿತ್ತು. ಅದೇಗೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಮಾಹಿತಿ ಕ್ಷಣಾರ್ಧದಲ್ಲಿ ಇವರಿಗೆ ಸಿಕ್ಕಿತ್ತೋ ಗೊತ್ತಿಲ್ಲ. ಅಸಲಿಗೆ ಕೋರ್ಟ್ಗೆ ಸಲ್ಲಿಕೆಯಾದ ಆರೋಪ ಪಟ್ಟಿಯ ಕಾಪಿ ದರ್ಶನ್ ಪರ ವಕೀಲರಿಗೆ ಸಿಕ್ಕಿರಲಿಲ್ಲ. ಆದರೆ ಇವರಿಗೆ ಅದರಲ್ಲಿರುವ ಪೂರ್ಣ ಮಾಹಿತಿಗಳು ಕೆಲವೇ ಗಂಟೆಗಳಲ್ಲಿ ಸಿಕ್ಕಿತ್ತು. ಅಲ್ಲದೆ ತನಿಖಾ ತಂಡದ ಬಳಿ ಇದ್ದ ಫೋಟೋಗಳು ಕೂಡ ಮಾಧ್ಯಮಗಳು ಬಿಡುಗಡೆ ಮಾಡಿದೆ. ಅದನ್ನೇ ಹಿಡ್ಕೊಂಡು ಇವರು ಹಬ್ಬನೇ ಮಾಡಿದ್ರು. ಕೊನೆಗೆ ಸುದ್ದಿವಾಹಿನಿಗಳ ಈ ಹಾವಳಿಗೆ ಬ್ರೇಕ್ ಬೀಳ್ಬೇಕಾದ್ರೆ ನ್ಯಾಯಾಲಯವೇ ಆದೇಶ ಮಾಡಬೇಕಾಗಿ ಬಂತು. ಕೊನೆಗೂ ಕರ್ನಾಟಕದ ಹೈಕೋರ್ಟ್ ಈ ದರ್ಶನ್ ದ್ವೇಷಿ ಸುದ್ದಿ ನಿರೂಪಕರ ರಂಪಾಟಕ್ಕೆ ಬ್ರೇಕ್ ಹಾಕಿದೆ. ನಟ ದರ್ಶನ್ ಮತ್ತು ಸಂಗಡಿಗರ ಮೇಲಿನ ಕೊಲೆ ಪ್ರಕರಣದ ಆರೋಪ ಪಟ್ಟಿಯ ವಿವರ ಪ್ರಕಟಿಸದಂತೆ ಕರ್ನಾಟಕದ ಹೈಕೋರ್ಟ್ ಆದೇಶ ಮಾಡಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪ ಪಟ್ಟಿಯ ರಹಸ್ಯ ಮಾಹಿತಿ ಮುದ್ರಣ, ಹಂಚಿಕೆ, ಪ್ರಸಾರಕ್ಕೆ ಹೈಕೋರ್ಟ್ ನಿರ್ಬಂಧ ವಿಧಿಸಿದೆ. ಹೀಗಾಗಿ ಆರೋಪ ಪಟ್ಟಿಯನ್ನ ಹಿಡಿದುಕೊಂಡು ಹಬ್ಬ ಮಾಡ್ತಾ ಇದ್ದ ದರ್ಶನ್ ದ್ವೇಷಿ ಸುದ್ದಿ ನಿರೂಪಕರಿಗೆ, ಸುದ್ದಿವಾಹಿನಿಗಳಿಗೆ ಮತ್ತು ಇತರೆ ಮಾಧ್ಯಮಗಳಿಗೆ ಕಡಿವಾಣ ಬಿದ್ದಿದೆ. ಆದರೂ ಅಜಿತ್ ಹನುಮಕ್ಕನವರ್ ಸೇರಿದಂತೆ ಕೆಲವರ ನಾಲಿಗೆ ತುರಿಕೆ ಕಡಿಮೆಯಾಗಿಲ್ಲ. ಅನಿವಾರ್ಯವಾಗಿ ಚಾರ್ಜ್ ಶೀಟ್ ವಿವರವನ್ನ ಕೈಬಿಟ್ಟು ದರ್ಶನ್ ಪ್ರಕರಣದ ಬೇರೆ ಬೇರೆ ವಿಚಾರಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ದರ್ಶನ್ ಜೈಲಿನಲ್ಲಿ ಏನ್ ಮಾಡ್ತಿದ್ದಾರೆ, ದರ್ಶನ್ ಪತ್ನಿ ಯಾವೆಲ್ಲ ದೇವಸ್ಥಾನಗಳಿಗೆ ಹೋಗಿ ಯಾವ ಪೂಜೆ ಮಾಡ್ತಾ ಇದ್ದಾರೆ, ಮುಂದೇನಾಗಬಹುದು ಎಂಬ ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿದೆ. ಅದೇನೆಂದ್ರೆ Kannada ದ ಕೆಲವು ಸುದ್ದಿವಾಹಿನಿಗಳಿಗೆ ಮತ್ತು ಸುದ್ದಿ ನಿರೂಪಕರಿಗೆ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಮುಖ್ಯ ಆಗಿಲ್ಲ.
ಅವರ ಟಾರ್ಗೆಟ್ ಇರೋದು ಕೇವಲ ನಟ ದರ್ಶನ್ ಮಾತ್ರ. ಅದನ್ನ ದರ್ಶನ್ ದ್ವೇಷಿ ಆಂಕರ್ ಅಜಿತ್ ಹನುಮಕ್ಕನವರ್ ನೇರವಾಗಿ ಹೇಳ್ಕೊಂಡಿದ್ದಾರೆ ಕೂಡ. ಅವರೇನ್ ಹೇಳಿದ್ದಾರೆ ಅಂತ ನೀವೇ ನೋಡ್ಬಿಡಿ.
ಏನ್ರಿ ಮೀಡಿಯಾ ಕೇಳಿಲ್ವಾ ಆಡಿಯೋ? ಮಾಧ್ಯಮಗಳು ಅಂಥ ಮಕ್ಕಳು ಇಂಥ ಮಕ್ಕಳು ನಂದೇನು ಕಿತ್ಕೊಳ್ಳೋಕ್ಕೆ, ಕೆಟ್ಟ ಕೊಳಕ ಭಾಷೆಯಲ್ಲಿ ಮಾಧ್ಯಮವನ್ನು ಬೈರಿ. ಮತ್ತೆ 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 ಆ ಹಳೆ ಆಡಿಯೋ ಆಡಿಯೋ ಕೇಳಿಸ್ಕೊಂಡಿದ್ದೀವಿ. ಅದೇನೋ ಹೇಳ್ತಿದ್ರಪ್ಪ, ಏನು ಕಿತ್ಕೊಳ್ಳೋಕ್ಕಾಗತ್ತೆ. ಇವತ್ತು ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಹಿಂಗೆ ಫಾಲೋ ಮಾಡ್ತೀವಿ ಈ ಕೇಸನ್ನು, ನೋಡೋಣ ಎಲ್ಲಿ ತನಕ ಹೋಗುತ್ತೆ. ಏನೂ ಮಾಡ್ಕೊಳಕ್ಕಾಗಲ್ಲ ಮಾಧ್ಯಮಗಳು ಅಂದಮೇಲೆ ಯಾಕೆ ತಲೆ ಕೆಡಿಸ್ಕೊತೀರಿ? ಹೈಕೋರ್ಟ್ಗೆ ಹೋಗಿ ಅರ್ಜಿ ಹಾಕೋಬೇಕಾ?
ಅಜಿತ್ ಅವರ ಈ ಮಾತುಗಳನ್ನ ಕೇಳಿದ್ರೆ ಅವರಿಗೆ ದರ್ಶನ್ ಮೇಲೆ ಎಷ್ಟು ಜಿದ್ದಿದೆ, ಎಷ್ಟೊಂದು ಹಗೆತನ ಇದೆ, ಎಷ್ಟು ದ್ವೇಷ ಇದೆ ಅನ್ನೋದು ಗೊತ್ತಾಗತ್ತೆ. ದರ್ಶನ್ ಮಾಧ್ಯಮಗಳಿಗೆ ಬೈದಿರುವ ಯಾವುದೋ ಒಂದು ಹಳೇ ವಿಡಿಯೋ ಅಂತೆ, ಅದಕ್ಕಾಗಿಯೇ ನಾವು ಜಿದ್ದಿಗೆ ಬಿದ್ದು ಇಷ್ಟೆಲ್ಲ ಮಾಡಿದ್ದೇವೆ ಅಂತ ಇವರು ಹೇಳ್ತಾ ಇದ್ದಾರೆ. ಆದ್ರೆ ಆ ಆಡಿಯೋ ಎಷ್ಟು ಅಥೆಂಟಿಕ್ ಅಂತ ಗೊತ್ತಿಲ್ಲ. ಈ ಕಾಲದಲ್ಲಿ ಸಾವಿರಾರು ಜನರು ಮಿಮಿಕ್ರಿ ಮಾಡೋರು ಇರುವಾಗ ಆಡಿಯೋ ದರ್ಶನ್ ಅವರದ್ದೇ ಅಂತ ಹೇಳೋದು ಹೇಗೆ? ಅದಕ್ಕೆ ಏನಾದರೂ ಅಧಿಕೃತತೆ ಇದೆಯಾ? ಇದ್ದರೆ ಅದನ್ನ ಈ ಮಾಧ್ಯಮಗಳು ತೋರಿಸ್ಬೇಕಲ್ಲ. ಅದು ಬಿಟ್ಟು ಯಾವುದೋ ಕಾಲದ ಯಾವುದೋ ಆಡಿಯೋ ವಿಷಯದಲ್ಲಿ ಜಿದ್ದಿಗೆ ಬಿದ್ದು ಹಗೆತನ ಸಾಧಿಸುವುದು, ದ್ವೇಷ ಸಾಧಿಸುವುದು, ಕತೆ ಕಟ್ಟುವುದು, ಸುಳ್ಳು ಹೇಳೋದು ಎಷ್ಟು ಸರಿ ಅಂತ ಮುಖ್ಯವಾಹಿನಿಯ ಸುದ್ದಿವಾಹಿನಿಗಳು ಮತ್ತು ಸುದ್ದಿ ನಿರೂಪಕರೇ ಆತ್ಮವಿಮರ್ಶನೆ ಮಾಡಿಕೊಳ್ಬೇಕು.